ನಗರಸಭೆ ಆಡಳಿತದಲ್ಲಿ ಯಾವ ರೀತಿ ನಗರಕ್ಕೆ ಅಭಿವೃದ್ಧಿ ಆಗುವಂಥ ಕೆಲಸಗಳು ನಡೀತಾ ಇದೆ ಅಥವಾ ಯಾವ ರೀತಿ ನಗರಕ್ಕೆ ಒಂದು ಆ, ಅಭಿವೃದ್ಧಿನಲ್ಲಿ ಕುಂದುಕೊಂಡ ಆಗ್ತಾ ಇದೆ, ಅದು ನಿಮ್ಮ ಮುಖಾಂತರ ನಾವು ಮಾಹಿತಿ ಕೊಡೋಕ್ಕೆ ಇವತ್ತು ಒಂದು ನಿಮ್ಮ ಪತ್ರಿಕಾ ಭವನದಲ್ಲಿ ಸೇರಿದ್ದೀವಿ. ಮೊದಲನೇದಾಗಿ ಈಗ ಈಗ ಹಾಲಿ ಇರೋ ಅಧ್ಯಕ್ಷರು ಏನು ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾರೆ, ಆವತ್ತಿನಿಂದಾನು ಒಂದು ಸಾಮಾನ್ಯ ಸಭೆ ಕರಿ ಕರಿ ಕರೆದು ಏನು ನಗರಕ್ಕೆ ಮೂಲ ಸೌಲಭ್ಯಗಳು ಬೇಕು, ಕಷ್ಟ ಸುಖ ಬೇಕು, ಆ ಒಂದು ದಲ್ಲಿ ಅವರು ವಿಫಲ ಆಗಿದ್ದಾರೆ. ನಂತರ ನಾವೆಲ್ಲ ಸದಸ್ಯರುಗಳು ಆಲೋಚನೆ ಮಾಡಿ ಇದು ಹಿಂಗೆ ಬಿಟ್ಟರೆ ಊರಿನಲ್ಲಿ ಬಹಳ ಹದಗೆಟ್ಟಿದೆ, ಈ ಒಂದು ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಮೂಲ ಸೌಲಭ್ಯಗಳಲ್ಲಿ ಹಿಂದೆ ಬೀಳ್ತೀವಿ ಅಂತ ದೃಷ್ಟಿನಲ್ಲಿ ಇಟ್ಕೊಂಡು ನಾವು ಹನ್ನೆರಡು ಜನ ಸದಸ್ಯರು ಸದಸ್ಯರು ಸೈನ್ ಹಾಕಿ ಐದು ಏಳು ಎರಡು ಸಾವಿರದ ಇಪ್ಪತ್ತೈದು ಅಧ್ಯಕ್ಷರಿಗೆ ಮತ್ತು ನಮ್ಮ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ವಿ. ಸಾಮಾನ್ಯ ಸಭೆ ಆಸ್ ಪರ್ ನಗರಸಭೆ ಆ್ಯಕ್ಟ್ ಪ್ರಕಾರ ನೀವು ಕರಿಬೇಕಾಗತ್ತೆ, ಇದರಲ್ಲಿ ನಗರಸಭೆ ಅಧ್ಯಕ್ಷರು ಭಾಳ ಬೇಜವಾಬ್ದಾರಿ ಇದ್ದಾರೆ, ತಾವು ಈ ಮನವಿ ಮೇಲೆ ನೀವು ಸಾಮಾನ್ಯ ಸಭೆ ಕರಿಬೇಕು ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ವಿ. ಇದು ಮೊದಲನೇ ಅರ್ಜಿ. ನಾವು ಅಧ್ಯಕ್ಷರಿಗೆ ಮತ್ತು ಆಯುಕ್ತರಿಗೆ ಹನ್ನೆರಡು ಜನ ಸಹಿ ಹಾಕಿ ಸದಸ್ಯರುಗಳು ನಾವು ಆ, ಮನವಿ ಕೊಟ್ಟಿದ್ವಿ. ಈ ಮನವಿ ಮೇಲೆ ಮಾನ್ಯ ಪೌರಾಯುಕ್ತರು ಅಧ್ಯಕ್ಷರ ಹತ್ರ ಪ್ರಸ್ತಾವವನ್ನು ಕಳಿಸಿ ಮೀಟಿಂಗು ನಿಗದಿ ಮಾಡಿದರು. ಆ ನಿಗದಿ ಮಾಡುವ ಸಮಯದಲ್ಲಿ ಎಲ್ಲ ಸದಸ್ಯರಿಗೆ ತಿಳುವಳಿಕೆ ಪತ್ರ ಕೊಟ್ಟರು. ತಿಳುವಳಿಕೆ ಪತ್ರ ಹದಿನೈದು ಏಳು ಹದಿನೈದು ಏಳು ಪತ್ರದಲ್ಲಿ ಏನು ತೋರಿಸಿದ್ದಾರೆ, ಹದಿನೆಂಟು ಏಳು ನಲ್ಲಿ ಸಾಮಾನ್ಯ ಸಭೆ ಕರಿತೀವಿ, ತಾವು ಎರಡೆರಡು ಸಬ್ಜೆಕ್ಟ್ ಕೊಡಿ ಅಂತೇಳಿ ಎಲ್ಲರಿಗೂ ಮನವಿ ಏ, ಪತ್ರ ಕಳಿಸಿ ಕಳಿಸಿದ್ರು, ತಿಳುವಳಿಕೆ ಪತ್ರ. ಈ ತಿಳುವಳಿಕೆ ಪತ್ರದ ಮೇಲೆ ಕೆಲವು ಸದಸ್ಯರು ಅವರವರು ಬೇಡಿಕೆಯನ್ನು ನಗರಸಭೆಗೆ, ಅಧ್ಯಕ್ಷರಿಗೆ, ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ್ರು, ಕೊಟ್ಟಿದ್ರು. ಅದು ಸಹ ಇದೆ ಇಲ್ಲೇ. ನಾವು ಮನವಿ ಕೊಟ್ಟ ತಕ್ಷಣ ಎಲ್ಲರಿಗೂ ಪರಿಶೀಲನೆ ಮಾಡಿ, ಇದೆ ಅರ್ಜಿ ಇಲ್ಲೇ ಇದೆ, ಪರಿಶೀಲನೆ ಮಾಡಿ ಎರಡೆರಡು ಸಬ್ಜೆಕ್ಟ್ ತಗೊಂಡ್ರು. ಯಾವ್ಯಾವ ಸದಸ್ಯರು ಏನೇನು ಅವ್ರದ್ದು ಕಷ್ಟ ಸುಖ ಇದೆ ಅವೆಲ್ಲ ಸಭೆಗೆ ತನ್ನಿ ಅಂತ. ನಂತರ ಅಜೆಂಡಾನು ಇಶ್ಯೂ ಆಯಿತು. ಅಜೆಂಡಾ ಹದಿನೆಂಟನೇ ತಾರೀಕು ಸಭೆ ಅಂತೇಳಿ ಅಜೆಂಡಾನು ಸರ್ಕ್ಯುಲರ್ ಆಯಿತು. ಇದು ಅಜೆಂಡಾ. ಹದಿನೆಂಟನೇ ತಾರೀಕು ಎರಡೂವರೆ ಗಂಟೆಗೆ ಸಾಮಾನ್ಯ ಸಭೆ ಎಲ್ಲರಿಗೂ ಸದಸ್ಯರಿಗೂ ಕಳಿಸಿದ್ದಾರೆ. ಇದರಲ್ಲಿ ಅನೇಕ ಸಬ್ಜೆಕ್ಟ್ಗಳಿದೆ. ಏನೇನು ಹಿಂದೆ ಸಭೆಗಳಾಗಿದೆ ಅದರದ್ದು ಸಭೆಯಲ್ಲಿ ಎಲ್ಲರೂ ಚರ್ಚೆಗಳು ಮಾಡೋಕ್ಕೂ ಸಹ ಈ ಅಜೆಂಡಾನಲ್ಲಿ ಇದೆ. ಈಗ ಮೂಲ ಉದ್ದೇಶ ನಾವು ಸಭೆ ಕರೆದಿದ್ದು ಸ್ವಾಗತ ಮಾಡಿದ್ವಿ. ಈ ಸಾಮಾನ್ಯ ಸಭೆ ಕರೆದಿದ್ದು ಅಧ್ಯಕ್ಷರು ಕರೆದಿದ್ದಾರೆ. ಇನ್ನು ಕಷ್ಟ ಸುಖ ಮಾತಾಡ್ಬೋದು, ಮೂಲ ಸೌಲಭ್ಯಗಳ ಬಗ್ಗೆ ಚರ್ಚೆ ಮಾಡ್ಬೋದು ಅಂತೇಳಿ ಎಲ್ಲ ಸದಸ್ಯರು ನಾವು ಸ್ವಾಗತ ಮಾಡಿದ್ವಿ. ನಂತರ ಏನು ಅವ್ರಿಗೆ ಅಜೆಂಡಾ ಕಳಿಸ್ಮೇಲೆ ಅದು ಏನು ಮನವರಿಕೆ ಆಯಿತೋ ಅಥವಾ ಯಾರು ಅದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೋ ಅದು ಯಾವ ರೀತಿ ಅವರಿಗೆ ಅಧ್ಯಕ್ಷರಿಗೆ ತಿಳುವಳಿಕೆ ಇದೋ, ತರಾತುರಿ ಮತ್ತೆ ಈ ಸಭೆ ಕರೆಯೋದು ಬಿಟ್ಟು ಮತ್ತೆ ಆ ಸಬ್ಜೆಕ್ಟ್ನಲ್ಲಿ ಇರೋ ಎಲ್ಲ ಸಬ್ಜೆಕ್ಟ್ಸು ಕೈ ಬಿಟ್ಬಿಟ್ಟು ಕೇವಲ ಎರಡು ಸಬ್ಜೆಕ್ಟ್ ಇಟ್ಕೊಂಡು ನಾಳೆಗೆ ಹತ್ತೊಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು ಸಾಮಾನ್ಯ ಸಭೆ ಇದ್ದಿದ್ದು ಹತ್ತೊಂಬತ್ತನೇ ತಾರೀಕು ಅಂಥೇಳಿ ವಿಶೇಷ ಸಭೆ ಅಂಥೇಳಿ ಕರೆದಿದ್ದಾರೆ. ಈ ಅಜೆಂಡಾನಲ್ಲಿ ಇರೋ ಸಬ್ಜೆಕ್ಟ್ಸ್ ಎಲ್ಲ ಕೈ ಬಿಟ್ಟಿದ್ದಾರೆ. ಈಗ ಈ ಸಬ್ಜೆಕ್ಟ್ಸು ಇದರಲ್ಲಿ ಇರುವಂಥ ವಿಚಾರಗಳು ಕೇವಲ ವಿಶೇಷ ಸಭೆ ಅಂದರೆ ಎರಡು ಮೂರು ಸಬ್ಜೆಕ್ಟೇ ಮಾತಾಡಬೇಕಾಗತ್ತೆ. ಅದನ್ನಲ್ಲಿ ಈಗ ಹಾಲಿ ಇರೋ ಆಯುಕ್ತರು ಅವರು ಬರುವಂತಹ ಅವ್ರಿಗೆ ಏನು ಅಧಿಕಾರ ಇದೆ ಅದ್ರಲ್ಲಿ ನಮ್ಗೇನಾರ ಅವಕಾಶ ಕೊಟ್ಟರೆ ನಾವು ಇನ್ನು ಮುಂದೆ ಸಭೆಯಲ್ಲಿ ಮಾತಾಡೋಕ್ಕೆ ಅವಕಾಶಗಳಿದೆ. ಈ ರೀತಿ ಅಧಿಕಾರಿಗಳಿಗೆ ಇನ್ನು ಸದಸ್ಯರಿಗೆ ಎಲ್ಲರಿಗೂ ಒಂಥರ ಮುಷ್ಕರ ಮಾಡಿ ಈ ಅಧ್ಯಕ್ಷರು ಈ ರೀತಿ ನಗರಸಭೆಯಲ್ಲಿ ಆಡಳಿತ ನಡೆಸೋಕ್ಕೆ ಮುಂದುವರಿಸ್ತಾ ಇದ್ದಾರೆ. ಇವರು ಆ ಸ್ಥಾನದಲ್ಲಿ ಇರಬೇಕೋ ಅಥವಾ ಆ ಸ್ಥಾನದಲ್ಲಿ ಲಾಯಕ್ಕಿದ್ದಾರೋ ಇಲ್ಲ ಅನ್ಲಾಯಕ್ಕೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕಾರಣ ಯಾಕಂದರೆ ಈ ಅಜೆಂಡಾನಲ್ಲಿ ಇದ್ದಿದ್ದು ನಮಗೆ ಊರಿನಲ್ಲಿ ಏನು ಅಭಿವೃದ್ಧಿ ಆಗ್ತಾ ಇದೆ ಅದರ ಬಗ್ಗೆ ಸಂಪೂರ್ಣ ನಾವು ಚರ್ಚೆ ಮಾಡೋಕ್ಕೆ ಅವಕಾಶ ಇದೆ. ಕಾರಣ ಏನಂದರೆ ಹಿಂದೆ ಒಂದು ವಿಶೇಷ ಸಭೆ ಆಯಿತು.
ಒಂದು ನಾ ಐದು ತಿಂಗಳು ಮುಂಚೆ ಆ ವಿಶೇಷ ಸಭೆಯಲ್ಲಿ ಕೇವಲ ನಾಲ್ಕೈದು ಸಬ್ಜೆಕ್ಟ್ಸ್ ಇದ್ದಿದ್ದು. ಅದಕ್ಕೆ ನಾವು ಮಾತಾಡಿ, ಮಂಜು ಕಮಿಷನರ್ ಆಗಿದ್ರು, ಮಾತಾಡಿ ಸಭೆಯಲ್ಲಿ ಓಪನ್ ಆಗಿ ನಾವು ಕೇಳಿದ್ವಿ, ಇನ್ನು ಅದರ್ ಸಬ್ಜೆಕ್ಟ್ಸ್ನಲ್ಲಿ ಏನನ್ನ ಇದ್ರೋ ಇಲ್ವೋ ಅಂತ. ಅವ್ರಿಗೆ ಹೇಳಿದ್ರೆ ಆ ಸಬ್ಜೆ ಮೀಟಿಂಗ್ನಲ್ಲಿ ಯಾವುದು ಸಬ್ಜೆಕ್ಟ್ಸ್ಗಳಿಲ್ಲ, ಸಭೆ ಮುಕ್ತಾಯ ಮಾಡಿದ್ದೀವಿ ಅಂತೇಳಿ ಎಲ್ಲರಿಗೂ ಸಭಾಂಗಣದಲ್ಲಿ ನೀವು ಇದ್ರಿ ಮಾಧ್ಯಮದವರೆಲ್ಲರೂ ನಿಮ್ಮ ಮುಖಾಂತರ ನಮ್ಮ ಮುಂದೆ ಹೇಳಿರೋದು ಅದು ವಾಸ್ತವಾಂಶ. ನಂತರ ಏನು ಮಾಡಿದ್ದಾರೆ, ನಾಲ್ಕು ಕೋಟಿ ಹತ್ರ ಹತ್ರ ನಾಲ್ಕು ಕೋಟಿದು ಆಕ್ಷನ್ ಪ್ಲಾನು, ಮೂವತ್ತಾರು ಸಬ್ಜೆಕ್ಟ್ಸು ಮೂವತ್ತಾರು ಸಬ್ಜೆಕ್ಟ್ಸು ಅವರು ಸಭೆಯಲ್ಲಿ ವಿಶೇಷ ಸಭೆಯಲ್ಲಿ ತಗೊಂಡಿದ್ದಾರೆ. ವಿಶೇಷ ಸಭೆಯಲ್ಲಿ ಮೂವತ್ತಾರು ಸಬ್ಜೆಕ್ಟ್ಸ್ ತಗೊಳ್ಳೋಕ್ಕೆ ನಮ್ಮ ಮುನ್ಸಿಪಲ್ ಆ್ಯಕ್ಟ್ನಲ್ಲಿನೂ ಇಲ್ಲ, ನಮ್ಗೆ ಅಧಿಕಾರನೂ ಇಲ್ಲ. ವಿಶೇಷ ಸಭೆಯಲ್ಲಿ ಏನೋ ಅಂಥ ಎಮರ್ಜೆನ್ಸಿ, ಏನೋ ಮಳೆ ಹಾನಿ ಅಥವಾ ಏನನ್ನ ಕಾರ್ಲೆ ಕಾರ್ಲ ಅಥವಾ ರೋಗಗಳು ಬೇರೆ ಅದು ಇದು ಏನನ್ನ ಬಂದರೆ, ಅಥವಾ ಏನನ್ನ ಗ್ರಾಂಟ್ಸ್ ಬಂದು ಏನನ್ನ ನಮ್ಮ ಸರ್ಕಾರಕ್ಕೆ ರಿಟರ್ನ್ ತಗೊಳ್ಳೋ ಅಂಥ ಸಂದರ್ಭದ ಬಂದರೆ ಅಂಥದ್ದು ಅದು ತಗೊಳ್ಳೋಕ್ಕೆ ಪ್ರಾವಿಷನ್ ಇಲ್ಲ. ಇವರು ಮೂವತ್ತಾರು ಸಬ್ಜೆಕ್ಟ್ಸು ತಗೊಂಡು ನಾಲ್ಕು ಕೋಟಿ ಚಿಲ್ಲರೆ amount S F C fifteen finance ಇವ್ರಿಗೆ ಇಷ್ಟ ಬಂದಂಗೆ ಆಕ್ಷನ್ ಪ್ಲಾನ್ ಮಾಡಿದ್ರು. ಅದು ಆಮೇಲೆ ನಮಗೆ ಸುಮಾರು ತಿಂಗಳುಗಳಾದರೆ ಈ ಥರ ಆಗಿದ್ದಾದ್ಮೇಲೆ ಅಂಥೇಳಿ ನಾವು ಸರ್ಟಿಫಿಕೇಟ್ ಕಾಪಿಗಳು ತಗೊಂಡು ಅದು ಇದೆ ತಗೊಂಡು ಅದೆಲ್ಲ ಪರಿಶೀಲನೆ ಮಾಡಿದ್ರೆ ನಾವು ಕೆಲವು ಸದಸ್ಯರು ಎಲ್ಲರೂ ಕೂತ್ಕೊಂಡು ಆ ಸದಸ್ಯರು ಏನೇನಾಗಿದೆ ಅಥವಾ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಏನು ನಗರತ್ನದಲ್ಲಿ ಈಗಾಗಲೇ ಆಕ್ಷನ್ ಆಗಿದೆ, ಆಕ್ಷನ್ ಪ್ಲಾನ್ ಆಗಿದೆ, ಎಸ್ಟಿಮೇಟ್ ಆಗಿದೆ, ವರ್ಕ್ ಇಂಪ್ಲಿಮೆಂಟ್ನಲ್ಲಿದೆ. ಹದಿಮೂರು ಕೋಟಿ ಚಿಲ್ಲರೆ ಅಮೌಂಟು ನಗರತ್ನದಲ್ಲಿ ಸಿವಿಲ್ ವರ್ಕ್ಸ್ನಲ್ಲಿ ಇಂಪ್ಲಿಮೆಂಟ್ನಲ್ಲಿದೆ. ಅದೇ ಜಾಗದಲ್ಲಿ ಮತ್ತೆ fifteen finance S F C ದುಡ್ಡು ಹಾಕಿದ್ದಾರೆ. ಇದು ಉದ್ದೇಶ ಏನು ಕಾಣ್ತಾ ಇದೆ, ಅಧಿಕಾರಿಗಳಿಗೆ ಒತ್ತಡ ಹಾಕಿ ಅಥವಾ ಬೇರೆ ಇನ್ಫ್ಲುಯೆನ್ಸ್ ಮಾಡಿಕೊಂಡು ಇದು ದುರುಪಯೋಗ ಮಾಡೋ ಉದ್ದೇಶ ಅಂತೇಳಿ ಸ್ಪೆಸಿಫಿಕ್ ಆಗಿ ಗೊತ್ತಾಗುತ್ತೆ. ಇದು ನಗರತ್ನದು ಟೋಟ್ಲು ಆಕ್ಷನ್ ಪ್ಲಾನ್ ಟೌನ್ದು ಹದಿಮೂರು ಕೋಟಿ ಚಿಲ್ಲರೆದು ಸಿವಿಲ್ ವರ್ಕ್ಸ್. ಇನ್ನು ರಿಮೈನಿಂಗ್ ಬ್ಯಾಲೆನ್ಸು ಅನೇಕ ಇದಿದೆ, ಹೆಡ್ ಇದೆ, ನಾಲ್ಕು ಹನ್ನೊ ಹನ್ನೊಂದು ಕೋಟಿ ಚಿಲ್ಲರೆ, ಅದು ಈಗವರೆಗೂ ಅದು ಆಕ್ಷನ್ ಪ್ಲಾನು ಮಾಡಲಿಲ್ಲ.
ಆಕ್ಷನ್ ಪ್ಲಾನ್ ಮಾಡಿದ್ರು. ಅದನ್ನು ಚರ್ಚೆ ಮಾಡೋಕ್ಕೆ ಅವಕಾಶ ಇತ್ತು ಸಾಮಾನ್ಯ ಸಭೆಯಲ್ಲಿ. ಇದು ಮೂಲ ಉದ್ದೇಶ ಅರ್ಥ ಆಗತ್ತೆ ನಮಗೆ. ಏನಿದು ಡಬಲ್ ಕಾಮಗಾರಿ ಮೆನ್ಷನ್ ಮಾಡಿದ್ದಾರೆ, ಇದನ್ನಲ್ಲಿನೂ ಇದೆ, ಇಲ್ಲಿ ಆಕ್ಷನ್ ಪ್ಲಾನ್ನಲ್ಲಿದೆ. ಇಲ್ಲಿ ಎಲ್ಲ ಆಕ್ಷನ್ ಪ್ಲಾನ್ಸು ನಿಮ್ಮ ಹತ್ರ ಇದೆ, ನನ್ನ ಹತ್ರ ಇದೆ, ನಿಮ್ಗೆಲ್ಲ ಒಂದು ಸೆಟ್ ಕೊಡ್ತೀನಿ. ಎಲ್ಲ ಡಿ ಹತ್ರನೇ ಅನುಮೋದನೆ ಪಡೆದಿರೋದು. ಇವೆಲ್ಲ ಆಕ್ಷನ್ ಪ್ಲಾನ್ಸು ಯಾವ್ಯಾವ ಡೇಟ್ಗೆ ತಗೊಂಡಿದ್ದಾರೆ ಅಂತೇಳಿ ಫಿಫ್ಟೀನ್ ಫೈನಾನ್ಸು ಎಸ್ ಎಫ್ ಸಿದು ಏನು ನೇಮ್ ಆಫರ್ಸ್ ಇದೆ ಇದು ನೋಡಿ, ಇದು ಕೊಡ್ತೀನಿ. ನಗರತನದು ಕೋಟಿಗಳ ವ್ಯವಹಾರ ಇದು ಮಿಸ್ಯೂಸ್ ಮಾಡುವಂಥದ್ದು ಈ ನಮ್ಮ ಅಧ್ಯಕ್ಷರ ಅವಧಿನಲ್ಲಿ ನಡೀತಾ ಇದೆ. ಏನು ಕಾಣ್ದಂಗೆ ಅಲ್ಲಿ ಜ್ವಾಳ ಕಟ್ಟಿ ಮಾರೋ ಥರ ಇರ್ತಾನೆ. ಇಲ್ಲಿ ನಗರಸಭೆ ಆಡಳಿತದಲ್ಲಿ ಇದು ದೊಡ್ಡ ಹಗರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಊರಿಗೆ ಅಭಿವೃದ್ಧಿ ಮಾಡಕ್ಕೆ ಹೋಗ್ತಾ ಇದ್ದಾರೋ ಅಥವಾ ಇಲ್ಲೋ. ಈಗ ನಮ್ಮ ನಗರಸಭೆ ಬಿಲ್ಡಿಂಗು ಕೆಲವು ಬೇಕಾದಷ್ಟು ಒತ್ತಡಗಳ ಮೇಲೆ, ಅನೇಕ ಪ್ರೆಷರ್ ಮೇಲೆ ಇದ್ದರೂ ಸಹ, ಕೋರ್ಟ್ಗೆ ಹೋಗಿದ್ರು ಸಹ ನಮ್ಮ ಅವಧಿನಲ್ಲಿ ಡೆಮಾಲೇಷನ್ ಮಾಡಿ ಅದು ಪ್ರಾರಂಭ ಮಾಡಿದ್ವಿ. ಈವರೆಗೂ ಅದಕ್ಕೆ ಅದ್ರ ಮೇಲೆ ಒಂದು ಅಮೌಂಟ್ ಆಗಬೇಕು ಅಥವಾ ಅದಕ್ಕೆ ಸ್ಥಾಪನೆ ಮಾಡಬೇಕು, ಈ ಕೌನ್ಸಿಲಿಂಗು ಆಡಳಿತದಲ್ಲಿ ಇದು ಏನೋ ನಾವು ಒಂದು ರೂಪ ತರಬೇಕು ಅಂತ ಕಾಳಜಿ ಇದ್ದಿದ್ರೆ ಈ ಒಂದು ನಾಲ್ಕು ಕೋಟಿನಲ್ಲಿ ಇದು ಹಾಕಿದಾರಲ್ಲ ಡಬಲ್ ಕಾಮಗಾರಿ, ಡಬಲ್ ಕಾಮಗಾರಿ ಹಾಕಿರೋದಲ್ಲ, ಅದನ್ನಲ್ಲಿ ಹಾಕ್ಲಿ, ಒಂದು ಕೋಟಿ ಹಾಕ್ಲಿ, ಏನು ಅದಕ್ಕೆ ನಾವೇ ನಾವು ಹೋದ್ರೂ ಇನ್ನೊಬ್ರು ಹೋದ್ರೂ ಸದಸ್ಯರು ಕುತ್ಕೊಂಡು ಊರಿಗೆ ಒಳ್ಳೆ ಒಂದು ಕೆಲಸ ಮಾಡೋಕ್ಕೆ ಒಂದು ಒಳ್ಳೆ ಒಂದು ಬಿಲ್ಡಿಂಗ್ ಆಗುತ್ತೆ. ಇಂಥದ್ದು ಬಿಟ್ಟು ಈ ಡಬಲ್ ಕಾಮಗಾರಿ ಆಗಬೇಕಾಗಿರೋ ಉದ್ದೇಶ ಏನು? ಈಗ ನಾವೆಲ್ಲ ಟೀಮ್ ಎಲ್ಲ ಕುತ್ಕೊಂಡು ಸೂಚನೆ ಮಾಡಿರೋದು, ಸೂಚನೆ ಮಾಡಿದ್ದೀವಿ, ಅಧಿಕಾರಿಗಳ ಹತ್ರನೂ ಚರ್ಚೆ ಮಾಡಿದ್ದೀವಿ. ನಮಗೆ ಗೊತ್ತಿಲ್ಲ ಅಂತ ಅವರೇ ಮಾಡಿರೋದು ಎಸ್ಟಿಮೇಟು, ನಮಗೆ ಗೊತ್ತಿಲ್ಲ ಅಂತ. ಇದು ಇದು ಮಾಡಿರೋ ಟೈಮ್ನಲ್ಲಿ ನಗರತನದು ನಮ್ಮ ನಗರಸಭೆಯಲ್ಲಿ ಮಾಡಲ್ಲ. ನಗರಸಭೆಯಲ್ಲಿ ನೇಮ್ ಆಫ್ ವರ್ಕ್ ಕೊಡಬೇಕು, ಸ್ಪಾಟ್ ತೋರಿಸ್ಬೇಕು. ಅದಕ್ಕೆ company P M C company, ಅದಕ್ಕೆ ಜಿಲ್ಲಾ ಆಡಳಿತ. ಈಗ ಇಲ್ಲಿ ಲೋಕಲ್ಲು ಆ ಟೈಮ್ನಲ್ಲಿ ಭೀಮನಿಯಪ್ಪ ಸಾಹೇಬ್ರಿದ್ದರು, ಅವರು ನಗರಸಭೆಯಿಂದ ಅವನು ಶ್ರೀಕಾಂತ್ ಅಧ್ಯಕ್ಷರು, ಅವರೆಲ್ಲನೂ ಪ್ರಪೋಸಲ್ ಕಳಿಸಿದ್ದಾರೆ. ಆ ಈ ಒಂದು ಆಕ್ಷನ್ ಪ್ಲಾನು ಈ ಪ್ರಪೋಸಲ್ ಆಗೋ ಟೈಮ್ನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಚಿಕ್ಕಬಳ್ಳಾಪುರ ಸುಧಾಕರ್ ಅವರಿದ್ದರು, ಡಿ ಸಿ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಸೇರಿ ಅದು ಮಾಡಿದ್ದಾರೆ. ಇದು ಎಲ್ಲ ಗೊತ್ತಿದ್ರೂ ಸಹ ಅಧಿಕಾರಿಗಳಿಗೆ ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ನವ್ರಿಗೆ ಮತ್ತೆ ಇದು S F C fifteen finance ಒಂದೊಂದು ರೋಡ್ಗೆ ಅರವತ್ತು ಅರವತ್ತು ಲಕ್ಷ ಹಾಕಿದ್ದಾರೆ. ಇದನ್ನಲ್ಲಿನೂ ಇದೆ ಅರವತ್ತು ಎಂಬತ್ತು ಲಕ್ಷ ಅಂತ ಕಾಣ್ತಾ ಇದೆ. ಕಂಪ್ಲೀಟು ಮಿಸ್ಯೂಸ್ ಮಾಡೋಕ್ಕೆ. ಬಟ್ ಇನ್ನೊಂದು ಏನಂದರೆ, ಈ ಸಾಮಾನ್ಯ ಸಭೆ ಕರೆದಿದ್ದು ಅಜೆಂಡಾನಲ್ಲಿ ಬಂದಿದ್ದು ಅಧ್ಯಕ್ಷರಿಗೆ ಬೇರೆಯವರು ಒಂಥರ ಕುಮ್ಮಕ್ ನೀಡಿ ಎಚ್ಚರಿಕೆ ಕೊಟ್ಟಿರುವಂಥದ್ದು ಕಾಣ್ತಾ ಇದೆ. ಇದು ಮುಂಚೆ ಏನು ಆಡದ ನಮ್ಮ ನಗರಸಭೆಯಲ್ಲಿ ಆಯುಕ್ತರು ಕೂತ್ಕೊಳ್ತಾ ಇದ್ರು, ಅವ್ರಿಗೆ ಒಂಥರ ಭಯ, ಒಂಥರ ಅನುಭವ ಇಲ್ದಿರೋ ಅಂಥವ್ರು ಇದ್ದರು. ಯಾರೋ ಅವ್ನು ಶ್ರೀಕಾಂತ್ ಆಗಲಿ ಅಥವಾ ಮಂಜು ಆಗಲಿ, ಮಂಜು ಆಗಿ ಮಾಡ್ತಾ ಇದ್ದಿದ್ದಕ್ಕೆ ನಾವು ಹೈಕೋರ್ಟ್ನಲ್ಲಿ ಹಾಕಿದಿಟ್ಟು ಅವನು ಎಲಿಜಿಬಲ್ ಇಲ್ಲ ಅಂತೇಳಿ ನಾವು ಕೋರ್ಟ್ ಆದೇಶ ಕೊಟ್ಬಿಟ್ಟು ಅವನಿಗೆ ಇಲ್ಲಿಂದ ಖಾಲಿ ಮಾಡಿಸಿದ್ದು. ಈಗ ಬಂದಿರೋವ್ರಿಗೆ ಸ್ವಲ್ಪ ತಿಳುವಳಿಕೆ ಇದೆ. ನಗರಸಭೆ ಆ್ಯಕ್ಟು, ನಗರಸಭೆಯಲ್ಲಿ ಏನು ಕೆಲಸ ಕಾರ್ಯಗಳಾಗತ್ತೆ ಅಥವಾ ಯಾವ ಥರ ನಾವು ರ್ಯಾಟಿಫೈ ಮಾಡ್ಬೋದು, ಯಾವ ಥರ ಸೆಟಲ್ಡ್ ಮಾಡಬೇಕು ಅಂತ ಮೇಡಮ್ಗೆ ಗೊತ್ತಿರೋದ್ರಿಂದ ಅವರು ಒಂದು ಭಯದಿಂದ ಇದು ಸಾಮಾನ್ಯ ಸಭೆ ಹಿಂದೆ ಪಡೆದಿರೋದು ನನ್ನ ದೃಷ್ಟಿನಲ್ಲಿ ಕಂಡುಬರುತ್ತೆ. ಅನುಭವ ಇಲ್ಲದಿರೋ ಅಧಿಕಾರಿ ಇದ್ದಿದ್ರೆ ಅವನು ಲಬರಿಷ್ಟ ಅಂತಾರ ಎಲ್ಲ ಹೇಳ್ತಾರೆ, ಅಲ್ಲಿ ಸೈನ್ ಹಾಕ್ಕೊಂಡು ಕಾಲ ಕಳೀತಾ ಇದ್ರು. ಇವರು ಆ ಥರ ಕಾಣ್ತಾ ಇಲ್ಲ, ಎಲ್ಲ ಒಂದು ಸಿಸ್ಟಮೆಟಿಕ್ ಆಗಿ ಮಾಡೋಕ್ಕೆ ಹೋಗ್ತಾರೆ. ಅದೂ ನಗರಸಭೆಗೆ ಇತಿಹಾಸದಲ್ಲೇ ಶಿಡ್ಲಘಟ್ಟದಲ್ಲಿ ಒಂದು ಮಹಿಳಾ ಬಂದಿರೋದು ನಮ್ಮ ನಗರಕ್ಕೆ ಒಂದು ಕೊಡುಗೆ ಥರ. ಕೊಡುಗೆ ಅಂದರೆ ಒಂದು ಅಭಿವೃದ್ಧಿನಲ್ಲಿ ಯಾವ ಥರ ಮುಂದುವರಿಸ್ತಾರೆ ನೋಡೋಣ. ನನ್ನ ದೃಷ್ಟಿನಲ್ಲಿ ಅವರು ಸ್ಟ್ರಾಂಗ್ ಆಗಿದ್ದಾರೆ ಅಂತ ಇದೆ. ಯಾಕಂದರೆ ಈ ಸಭೆ ಮುಂದುವರ್ಸೋಕ್ಕೆ ಕಾರಣ ಅಧ್ಯಕ್ಷರು ಸಭೆ ನಡೆಸಿದರೆ ಸಭೆಯಲ್ಲಿ ಅವರೆಲ್ಲ ಓಪನ್ ಆಗಿ ಯಾವ ರೀತಿ ಮುಂದುವರ್ಸ್ಕೊಂಡು ಹೋಗಬೇಕು, ಯಾವ ಥರ ಇದಕ್ಕೆ ಸುಧಾರಣೆ ಮಾಡಬೇಕಂತೇಳಿ ಸಲಹೆಗಳು ಕೊಡ್ತಾಯಿದ್ರು. ಆ ಸಲಹೆ ಮೇಲೆ ನಾವು ಎಲ್ಲ ಸದಸ್ಯರು ಅವ್ರಿಗೆ ಸಹಕಾರ ಕೊಡ್ತಾಯಿದ್ವಿ. ಇದು ಮೂಲ ನಗರಕ್ಕೆ ಒಂಥರ ಮುಷ್ಕರ ಆಗ್ತಾ ಇದೆ ಈ ಅಧ್ಯಕ್ಷರು ಮಾಡ್ತಾ ಇರೋ ಕೆಲಸಗಳಿಗೆ. ನಾವೆಲ್ಲ ಅದಕ್ಕೆ ಖಂಡನೆ ಮಾಡ್ತೀವಿ. ಇನ್ನು ಮುಂದಿನ ದಿನದಲ್ಲಿ ಇದು ಯಾವ ರೀತಿ ನಡ್ಕೊತಾರೆ ನೋಡ್ತೀವಿ.
ಈಗ ಇವತ್ತು ಇವತ್ತಿದ್ದಿದ್ದು
ನೆಕ್ಸ್ಟ್ ಈಗ ವಿಶೇಷ ಸಭೆ ಯಾವತ್ತು ಕರೆದಿರೋದು?
ನಾಳೆ
ನಾಳೆ
ನಾಳೆ ಹತ್ತೊಂಬತ್ತನೇ ತಾರೀಕು. ಇವತ್ತು ಸಾಮಾನ್ಯ ಸಭೆ ರದ್ದು ಮಾಡೋದಕ್ಕೆ ನಾನು ನಿಮ್ಮ ಗಮನಕ್ಕೆ ತಂತ ಏನಿಲ್ಲ.
ಅದೇ ನೋಟಿಸ್ ಕಳಿಸ್ಬಿಟ್ಟಿದ್ದಾರಲ್ಲ.
ಅದೇ ಹತ್ತೊಂಬತ್ತು ವಿಶೇಷ ಸಭೆ ಕರೆದಿದ್ದಾರೆ. ಹದಿನೆಂಟು ಸ ಇರ್ತಕ್ಕಂಥ ಸಾಮಾನ್ಯ ಸಭೆನ ರದ್ದುಪಡಿಸಿ ವಿಶೇಷ ಸಭೆ ಕರೆದಿದ್ವಿ ಅಂತ ನಾನು ಮೆನ್ಷನ್ ಮಾಡೋ ಅಥವಾ ಡೈರೆಕ್ಟ್ ವಿಶೇಷ ಸಭೆ ಅಂತ ಬಂದಿದೆಯಾ?
ಹ್ಞೂ ಡೈರೆಕ್ಟ್ ಡೈರೆಕ್ಟ್
ಡೈರೆಕ್ಟ್ ಲೆಟರ್ ಬಂದಿದೆ ಅಷ್ಟೇ.
ವಿಶೇಷ ಸಭೆ ಹತ್ತೊಂಬತ್ತು ಕರೆದಿದ್ವಿ ಅಂತ.
ಹಾಂ, ಇಲ್ಲ
ಈ ಹದಿನೆಂಟು ಏನಾಯ್ತು ಅಂತ ಇಲ್ಲ, ರದ್ದಾಗಿದೆ ಮತ್ತೊಂದು ಏನೂ ಇಲ್ಲ.
ಇಲ್ಲ.
ಅದೇ ಅದೇ ಏನಾಗಿದೆ ನೋಡಿ ಸರ್, ಇಲ್ಲಿ ತೋರಿಸ್ತಾರೆ,
ಒಂದು ಕಾಪಿ ಕೊಡಿ, ಒಂದು ಕಾಪಿ ಕೊಡಿ.
ಕೊಟ್ಬಿಟ್ಟು
ಓದಿ ಓದಿ ಅದೇನಿದು ಓದಿ ಹತ್ತೊಂಬತ್ತು ಸರ್, ಹತ್ತೊಂಬತ್ತು ಓದಿ ಅದು
ಕೊಟ್ಬಿಡು ಹೋಗಿ.
ಓದಿ ಓದಿ.
ಹತ್ತೊಂಬತ್ತು ತಾರೀಕು.
ಎಂ ವಿ ವೆಂಕಟ ವೆಂಕಟಸ್ವಾಮಿ ಮಾನ್ಯ ಅಧ್ಯಕ್ಷರು ನಗರಸಭೆ ಶಿಡ್ಲಘಟ್ಟ ಅವರು ಅಧ್ಯಕ್ಷತೆಯಲ್ಲಿ ದಿನಾಂಕ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾಮೂಲಿ ವಿಶೇಷ ಸಾಮಾನ್ಯ
ಎರಡ್ ಸಾವಿರದ ಇಪ್ಪತ್ತು
ಹ್ಞೂ
ಎರಡ್ ಸಾವಿರದ ಇಪ್ಪತ್ತೈದು.
ಇಪ್ಪತ್ತೈದು ಇಪ್ಪತ್ತೈದು
ಗ್ಲಾಸ್ ಗ್ಲಾಸ್
ಹಾಂ ಹ್ಞೂ ಸಾಮಾನ್ಯ ಅಷ್ಟೇ ವಿಶೇಷ ಸಭೆ. ಅದು ರದ್ದು ಮಾಡಿರೋದೆಲ್ಲ ಅದು ಇದನ್ನಲ್ಲಿ ತೋರಿಸೋದಿಲ್ಲ, ಫೈಲ್ ನೋಟ್ನಲ್ಲಿ ಬರೆದಿದ್ದಾರೆ.
ಹ್ಞೂ
ಈಗ ಕಮಿಷನರ್ ಏನು ಮಾಡೋಕ್ಕಾಗಲ್ಲ, ಅವರು ಏನು ಆದೇಶ ಕೊಡ್ತಾರೆ ಅದು ಇಂಪ್ಲಿಮೆಂಟ್.
ಫಾಲೋ ಮಾಡಲೇಬೇಕು.
ಸಭೆಯಲ್ಲಿ ಕಮಿಷನರು ಅದಕ್ಕೆ ಕ್ಲಾರಿಫಿಕೇಶನ್ ಮಾಡ್ತಾರೆ, ನಾವು ಕೇಳ್ಬೋದು. ಇದ್ದಿದ್ದು ಸಾಮಾನ್ಯ ಸಭೆ ಒಂಥರ ಒಳ್ಳೇದು, ಯಾಕಂದರೆ ಇವೆಲ್ಲ ಲೋಪದೋಷಗಳೆಲ್ಲ ಎಲ್ಲ ಸದಸ್ಯರ ಗಮನದಲ್ಲಿತ್ತು, ಎಲ್ಲ ಚರ್ಚೆ ಮಾಡ್ತಾರೆ. ಇದೇನಾಗಿದೆ, ಒನ್ ಮ್ಯಾನ್ ಶೋ ಥರ. ಅದು ಏನು ಉದ್ದೇಶ ಅಥವಾ ಏನು ನಮಗೂ ಅರ್ಥ ಆಗ್ತಾ ಇಲ್ಲ. ಈಗ ನಾಳೆ ಗೊತ್ತಾಗತ್ತೆ. ನಾಳೆ ನಾವು ರೆಡಿ ಆಗ್ತೀವಿ, ನಾವು ರೆಡಿ ಆಗ್ತೀವಿ. ಎಲ್ಲ ಸದಸ್ಯರು ಇದಕ್ಕೆ ಸಹಮತ ಕೊಡ್ಬೋದು. ಯಾಕಂದರೆ ಏನು ಅವ್ರಿಗೂ ಉದ್ದೇಶ ಇದೆ, ಸಾಮಾನ್ಯ ಸಭೆ ಆದರೆ ಎಲ್ಲ ರೀತಿ ಚರ್ಚೆ ಮಾಡ್ಬೋದು ಅಂದ್ಬಿಟ್ಟು ಈಗಲೂ ಬಂದಿದೆ. ಇದನ್ನಲ್ಲಿ ತೋರಿಸಿದ್ದಾರೆ. ಈಗ ನಮ್ಮದು ಒಂದು ಲಕ್ಷ ಒಂದಿದೆ, ಈಗ ಇನ್ನೊಂದು ಗ್ರಾಂಟ್ ಬಂದಿದೆ, ಅದು ಆಕ್ಷನ್ ಪ್ಲಾನ್, ಇದು ಎಸ್ ಎಫ್ ಸಿ ಗ್ರಾಂಟ್ ತೋರಿಸಿದ್ದಾರೆ. ಸುಮಾರು ಒಂದು ಎರಡು ಕೋಟಿ ಏನೋ ಬಂದಿದೆ ಅದು. ಈಗ ಅದು ಒಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ, ಅದನ್ನು ಚರ್ಚೆ ಮಾಡ್ತೀವಿ. ಸಬ್ಜೆಕ್ಟ್ನಲ್ಲಿರೋದು ಚರ್ಚೆ ಮಾಡ್ತೀವಿ. ಇಂಥವೆಲ್ಲ ಏನನ್ನ ಡಬಲ್ ಆಗುವಂಥದ್ದು ಬೇರೆ ಏನನ್ನ ಇದ್ದರೆ ಅದ್ರ ಮೇಲೆ ನಾವೆಲ್ಲ ಈಗ ಆಲ್ರೆಡಿ ನಾವು ಪ್ರಿಪೇರ್ ಆಗಿದ್ವಿ, ಅದ್ರ ಮೇಲೆ ಮಾತಾಡ್ತೀವಿ. ಈಗ ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ಟಿದ್ದಾರಲ್ಲ, ಇದು ಬರ್
ಸಾಮಾನ್ಯ ಸಭೆಗೂ ವಿಶೇಷ ಸಭೆಗೂ, ಸಾಮಾನ್ಯ ಸಭೆಯಲ್ಲಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಯಾವುದೇ ವಿಷಯ ಮಾತಾಡ್ಲಿಕ್ಕೆ ಅಧಿಕಾರ ಇರ್ತದೆ
ನಿಮ್ಗೆ ಎರಡೆರಡು ಪಾಯಿಂಟ್ಸ್, ಒಬ್ಬೊಬ್ರು ಸದಸ್ಯರು ಎರಡೆರಡು
ಕೊಟ್ಟಿದ್ವಿ, ಬಂದ್ಬಿಟ್ಟಿದೆ
ಸರ್. ಸಾಮಾನ್ಯ ಸಭೆಯಲ್ಲಿ ನೀವೇನು ಬೇಕು ಅಂದರೆ ಸರ್ ಅಲ್ಲಿ
पहले कापी दे
ನೋಡಿ ಸರ್.
ಅಲ್ಲ ಅಲ್ಲ ತಗೊಂತೀರ ಸರ್. ಅಲ್ಲ, ಸಾಮಾನ್ಯ ಸಭೆಗೂ ವಿಶೇಷ ಸಭೆ ವ್ಯತ್ಯಾಸ ಇದೆ.
ಎಕ್ಸ್ಟ್ರಾ ಕೊಡಿ ಅಂತ.
ಸಾಮಾನ್ಯ ಸಭೆಯಲ್ಲಿ ನೀವೆಲ್ಲ ಏನೇ ಸಮಸ್ಯೆ ಕುಂದುಕೊರತೆಗಳು ಮತ್ತೊಂದೆಲ್ಲ ಕೂಡ ಇತರೆ ವಿಷಯಗಳು ಅಂದ್ಬಿಟ್ಟು ತಗೋಬೋದು.
ಹ್ಞೂ ಸರ್,
ವಿಶೇಷ ಸಭೆ ಅಂದರೆ ಏನು ಪರ್ಟಿಕ್ಯುಲರ್ ಮೆನ್ಷನ್ ಆಗಿರುತ್ತೋ ಅಷ್ಟು ಬಿಟ್ಟರೆ ಬೇರೆ ಸಬ್ಜೆಕ್ಟ್ ತಗೋಂಗಿಲ್ಲ.
ಅಷ್ಟೇ. ಬೇರೆ ಏನಾರ ಕುಂದು ಕುಟ್ಲ ಏನಾರ ಇದ್ರೆ ಮಾತಾಡೋಣ ಅಂದ್ರೆ ಇತರೆ ಇಶ್ಯೂಗಳು ಬರೀ ಎರಡು ಸಬ್ಜೆಕ್ಟ್ ತಗೋಬೇಕ, ಎರಡು ಮೂರು ಸಬ್ಜೆಕ್ಟ್ ಅದು ಬಹಳ ಇಂಪಾರ್ಟೆಂಟ್ ಇದ್ರೆ.
ಇತರೆ ವಿಷಯಗಳಿದ್ದು ಅಧ್ಯಕ್ಷ ಹ್ಞೂ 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 ಆಗಲೇ ಹೇಳಿದ್ರಲ್ಲ, ತುರ್ತು ಪರಿಸ್ಥಿತಿಗಳು ಅಂತ ಟೈಮಲ್ಲಿ ಮಾತ್ರ ವಿಶೇಷ ಸಭೆ.
ಹ್ಮ್
ಯಾವುದೋ ಒಂದು ಅನುದಾನ ಬಂದಿರ್ತದೆ, ವಾಪಸ್ ಹೋಗುತ್ತೆ, ನೀವು ಫ್ರೀಯಾಗಿ ಕೊಡ್ಬೇಕು ಅಂತ ಟೈಮು, ಮಳೆ ಪರಿ ಹಾನಿಗಳು ಅತಿವೃಷ್ಟಿ ಅನಾವೃಷ್ಟಿ ಅಂತ ಟೈಮಲ್ಲಿ ಅಲ್ವಾ.
ಹಾ
ಈಗ ಬೇರೆ ವಿಚಾರ ಮಾತಾಡ್ಲಿಕ್ಕೆ ಬರಲ್ಲ ವಿಶೇಷ ಸಭೆಯಲ್ಲಿ.
ಇಲ್ಲ,
ಅಧ್ಯಕ್ಷರು ಮತ್ತು ಕಮಿಷನರು ಅವಕಾಶ ಕೊಟ್ಟರೆ ಮಾತಾಡ್ಬೋದು, ಇಲ್ಲ ಅದು ಮಾತಾಡಬೇಡಿ ಅಂದರೆ ಮುಗಿದೋಯ್ತು.
ಕಮಿಷನರ್ ಸಹ ಕಮಿಷನರು ಮೇಡಮ್ನು ಮಾತಾಡೋಕೆ ಅವಕಾಶ ಕೊಡೋಕ್ಕಾಗಲ್ಲ.
ಹ್ಞೂ
ನಾವು ಏನು ಮಾಡ್ತೀವಿ ಅದು ರಿಕಾರ್ಡ್ ಮಾಡ್ಬೋದು.
ಹ್ಞೂ
ರಿಕಾರ್ಡ್ ಪರ್ಮಿಷನ್ ಕೊಡಬೇಕಾಗಿಲ್ಲ ಅದನ್ನೇ
ಅಧ್ಯಕ್ಷರು ಅವರು ಈ ವಿಷಯಗಳು ಬಿಟ್ಟು ಬೇರೆ ಮಾತಾಡೋಕ್ಕಿಲ್ಲ ಅಂದಮೇಲೆ ಮುಗಿದೋಯ್ತು, ಮಾತಾಡೋಂಗಿಲ್ಲ ನೀವು.
ಏನು ಮಾಡ್ತೀವಿ?
ಅದು ಕಾಮಗಾರಿ ಇಲ್ಲೂ ಅಲ್ಲೇ ಅಲ್ಲಿದೆಯಲ್ಲ, ಅದೇ ಕಾಮಗಾರಿ ಓದಿ ಸರ್, ಆಮೇಲೆ ಕಾಪಿ ಕೊಡಿದ್ರೆ ಸುಮ್ಮನೆ ಹೇಳಿ.
ಡಬಲ್ ಡಬಲ್ ಕೊಡ್ತೀವಿ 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 ಎಲ್ಲ ಅದಕ್ಕೆ ನಿಮಗೆ ಕೊಡೋಕ್ಕೇನೆ.
ಅಲ್ಲಲ್ಲ, ಅದು ನಗರೋತ್ಥಾನ
ಫಸ್ಟು ಕಿತ್ವಾ ನಗರ A one two three
Four
ಹಾಂ ಅದು
four phase.
वो एक अयोध्या लोग
ಇದೊಂದು ಅಜೆಂಡಾ ಕೊಡ್ತೀನಿ, ಇದೊಂದು ಕೊಡ್ತೀನಿ, ಆಕ್ಷನ್ ಪ್ಲಾನ್ ಕೊಡ್ತೀನಿ.
ಅಲ್ಲ, ये ಜನರಲ್ ಬಾಡಿ ಫಸ್ಟ್ ಪಕ್ಕ
ಅಲ್ಲ ರೀ, ಅದೇ ಐತೆ,
ಜನರಲ್ ಬಾಡಿ ಫಸ್ಟ್ ಬಲಾಯ್ತೀನಿ.
ಅದೇ ಗೊತ್ತು.
ಕೋಚ್.